ಶ್ರೀ ಬಿ ವೀರಪ್ಪ, ಮಾನ್ಯ ಉಪ ಲೋಕಾಯುಕ್ತರು, ಕರ್ನಾಟಕ ಲೋಕಾಯುಕ್ತ, ಬೆಂಗಳೂರವರು ಸಹ ದಿನಾಂಕ 18/10/2024ರಿಂದ 20/10/2024ರವರೆಗೆ ತುಮಕೂರು ಜಿಲ್ಲಾ ಪ್ರವಾಸವನ್ನು ಕೈಗೊಂಡಿರ್ತಾರೆ. 18ನೇ ತಾರೀಕು ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1:30 ಗಂಟೆವರೆಗೂ, ಮತ್ತು ಅದೇ ದಿನ ಮಧ್ಯಾಹ್ನ 2:30 ಗಂಟೆಯಿಂದ 5 ಗಂಟೆವರೆಗೂ ಸಹ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಮಂದಿರ, ತುಮಕೂರು ಇಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳು ಮತ್ತು ಅಹವಾಲುಗಳನ್ನು ಸ್ವೀಕರಣೆ ಮಾಡ್ತಾರೆ. ಯಾವುದೇ ಸರ್ಕಾರಿ ಸಾರ್ವಜನಿಕ ಸರ್ಕಾರಿ ನೌಕರರಿಂದ ಅನಧಿಕೃತವಾಗಿ ಏನಾದರೂ ಇಲ್ಲಿಗಲ್ ಆಗಿ ಏನಾದರೂ ಕೆಲಸ ಮಾಡಿದರೆ, ಮತ್ತು ಏನಾದರೂ ವಿಳಂಬ ಮಾಡಿದರೆ, ಏನಾದರೂ ವೃಥಾ ತೊಂದರೆ ಏನಾದರೂ ಕೊಟ್ಟಿದ್ರೆ, ದಯವಿಟ್ಟು ಎಲ್ಲ ಚಿಕ್ಕನಾಯಕನಹಳ್ಳಿ ಸಾರ್ವಜನಿಕ ಬಂಧುಗಳು ಆ ದಿನ ಹಾಜರಾಗಿ ತಮ್ಮ ಅಹವಾಲುಗಳನ್ನು ಲಿಖಿತವಾಗಿ ಸಲ್ಲಿಸುವುದರ ಮೂಲಕ ಪರಿಹಾರವನ್ನು ಸಹ ಪಡೆಯಬೇಕಾಗಿರುತ್ತೆ. ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಆ ದಿನ ಹಾಜರಿರ್ತಾರೆ. 3 ದಿನ ಒಟ್ಟು 18, 19, 20, 21, ಒಟ್ಟು 3 ದಿನ 4 ದಿನ, ಅಷ್ಟು ದಿನನೂ ಸಹ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲಾನು ಸಹ ಹಾಜರಿರ್ತಾರೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮ್ಮ ಕುಂದುಕೊರತೆಗಳನ್ನು ಸಲ್ಲಿಸಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ತಾಲೂಕು ಆಡಳಿತ ವತಿಯಿಂದ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.